ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. The toddlers Montessori ಶಾಲಾ ಆಡಳಿತ ವತಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಸದರಿ ಶಾಲೆಯ ಭೌತಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವು ಅನುಕೂಲಗಳನ್ನು ಒದಗಿಸುತ್ತಿದೆ. ಆಧುನಿಕ ತಂತ್ರಜ್ಞಾನ ಬಳಕೆ, ಅಂತಾರಾಷ್ಟ್ರೀಯ ಪಠ್ಯಕ್ರಮ ಮತ್ತು ನುರಿತ ಶಿಕ್ಷಕರು, ಉತ್ತಮ ಸೌಕರ್ಯಗಳು ಮತ್ತು ಪರಿಸರ ಸ್ನೇಹಿ ವಾತಾವರಣ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕದ ಶಿಕ್ಷಣ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುತ್ತಿದ್ದು, ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದು ಶಾಲೆಯ ಮುಖ್ಯ ಗುರಿಯಾಗಿದೆ. ಆತ್ಮೀಯ ಪೋಷಕರೇ, ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಗೆ ನಿಮ್ಮ ಮಗುವನ್ನು ಸೇರಿಸಿ ಅವರಿಗೆ ಸಮಗ್ರವಾಗಿ ಬೆಳವಣಿಗೆಯ ಪಥವನ್ನು ಹಾದು ಹೋಗಲು ಅವಕಾಶ ನೀಡಿ. ಸಂಪರ್ಕಿಸುವ ವಿಳಾಸ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಅಕ್ರಮವಾಗಿ ಗೋವುಗಳು ಸಾಗಿಸುತ್ತಿದ್ದ ವಾಹನಗಳ ಮೇಲೆ ದಾಳಿ, ಗೂಡ್ಸ್ ವಾಹನ ಪಲ್ಟಿ, ಹಸುಗಳ ರಕ್ಷಣೆ. ಅಕ್ರಮವಾಗಿ ಗೂಡ್ಸ್ ವಾಹನದಲ್ಲಿ ಸಾಗಿಸಲಾಗುತ್ತಿದ್ದ ಗೋವುಗಳನ್ನು ಖಚಿತ ಮಾಹಿತಿಯೊಂದಿಗೆ ದಾಳಿ ನಡೆಸಿರುವ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಸುಮಾರು ಮೂವತ್ತೆಂಟು ಗೋವುಗಳನ್ನು ರಕ್ಷಣೆ ಮಾಡಿರುವ ಘಟನೆ ಶಿಡ್ಲಘಟ್ಟ ತಾಲೂಕಿನ ಸೊಣ್ಣಗಾನಹಳ್ಳಿ ಗ್ರಾಮದ ಬಳಿ ನಡೆದಿದೆ. ಮಿಟ್ಟೆಮರಿ ಚಿಂತಾಮಣಿ ಮಾರ್ಗವಾಗಿ ಅಕ್ರಮವಾಗಿ ರಾಸುಗಳನ್ನು ಸಾಗಣೆ ಮಾಡಲಾಗುತ್ತಿದೆ ಎಂಬ ಖಚಿತ ಮಾಹಿತಿ ಮೇಲೆ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದ ಕಾರ್ಯಕರ್ತರು ಗುರುವಾರ ಮುಂಜಾನೆ ಸೊಣ್ಣಗಾನಹಳ್ಳಿ ಬಳಿ ನಾಲ್ಕು ಗೂಡ್ಸ್ ವಾಹನಗಳನ್ನು ತಡೆದು ಪರಿಶೀಲಿಸಿದಾಗ ಅಕ್ರಮವಾಗಿ ಗೋವುಗಳು ತುಂಬಿಸಿಕೊಂಡು ಹೋಗುತ್ತಿದ್ದುದು ಬೆಳಕಿಗೆ ಬಂದಿದೆ. ಒಂದು ಗೂಡ್ಸ್ ವಾಹನ ಪಲ್ಟಿ ಹೊಡೆದಿದೆ. ಅದರಲ್ಲಿದ್ದ ಹಸುಗಳಲ್ಲಿ ಎರಡು ಹಸುಗಳು ಸಾವನ್ನಪ್ಪಿದೆ ಎನ್ನಲಾಗಿದೆ. ಇನ್ನು ಅಕ್ರಮವಾಗಿ ಕಸಾಯಖಾನೆಗೆ ಸಾಗಿಸುತ್ತಿದ್ದ ಮೂವತ್ತೆಂಟು ಗೋವುಗಳ ಸಂರಕ್ಷಣೆ ಮಾಡಿ ರಕ್ಷಣೆ ಮಾಡಿರುವ ಗೋವುಗಳನ್ನು ಗುಡಿಬಂಡೆ ತಾಲೂಕಿನ ನಡುವನಹಳ್ಳಿ ಸಮೀಪದ ನಮ್ಮನಾಡು ಗೋಶಾಲೆಗೆ ದಿಬ್ಬೂರಹಳ್ಳಿ ಪೊಲೀಸರ ಸಮ್ಮುಖದಲ್ಲಿ ನೀಡಲಾಗಿದೆ. ಇನ್ನು ದಿಬ್ಬೂರಹಳ್ಳಿ ಪೊಲೀಸರು ವಾಹನಗಳನ್ನು ವಶಕ್ಕೆ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನಮ್ಮ ನಾಡು ಗೋಶಾಲೆ, ನಮ್ಮ ನಾಡು ಫೌಂಡೇಶನ್ ಅನ್ನೋದೊಂದು ಸಂಸ್ಥೆ, ಆ ವತಿಯಿಂದ ಗೋಶಾಲೆ ಆರಂಭ ಮಾಡಿಕೊಂಡು ಇದು ಆರನೇ ವರ್ಷ ಇದು. ನನ್ನ ಹೆಸರು ಆಲಂಗೂರು ವೆಂಕಟೇಶ್ ಅಂತ. ಇದೇ ರೀತಿಯಲ್ಲಿ ನೋಡಿರಿ, ಇವತ್ತು ದಿಬ್ಬೂರಹಳ್ಳಿ ಸ್ಟೇಷನ್ನಿಂದ ಮೂವತ್ತೆಂಟು ಜಾನುವಾರುಗಳು ಬಂದಿದ್ದಾವೆ. ಒಂದೊಂದು ವೆಹಿಕಲಲ್ಲಿ ಆರು, ಏಳು, ಎಂಟು, ಹತ್ತು, ಹನ್ನೆರಡು ಹಾಕೊಂಬರ್ತವೆ. ಅದರಲ್ಲಿ ಒಂದೊಂದು ಮೃತಪಟ್ಟಿರ್ತವೆ. ಇಂಥದ್ರಲ್ಲಿ ನಾವು ಈ ಸೇವೆ ಮಾಡ್ಕೊಂಬರ್ತಾಯಿದ್ದೀರಿ. ಏನಂದರೆ ಸರ್ಕಾರ ಇದನ್ನು ಗೋಶಾಲೆಗೆ ಬಿಟ್ಟ ಮೇಲೆ ಏನು ಪೊಲೀಸ್ನವರು, ನಮ್ಮ ಬಜರಂಗ ದಳದವರು ಎಲ್ಲ ಹಿಡ್ದು ಅದನ್ನು ಸೇವ್ ಮಾಡಿ ತಂದು ಬಿಡ್ತಾರೆ. ಆದರೆ ಇದನ್ನು ರಿಟರ್ನ್ ಹೋಗ್ಬಾರ್ದು ಸರ್. ಏನಾಗ್ತಿದೆ ಅಂದರೆ ಕಸಾಯಿಖಾನೆಗೆ ಮತ್ತೆ ರಿಟರ್ನ್ ಹೋಗ್ತೈತೆ. ಯಾರೋ ಒಬ್ರು ನಾಲ್ಕು ಜನ ರೈತ್ರನ್ನ ಸೃಷ್ಟಿ ಮಾಡಿ ಅದನ್ನು ನಾವು ರೈತ್ರದ್ದು ಹಸುಗಳು ಅಂತೇಳಿ ಅದನ್ನೇ ತಗೊಂಡು ಮತ್ತೆ ಕೋರ್ಟಲ್ಲಿ ಇದು ಮಾಡಿಕೊಂಡು ಮತ್ತೆ ರಿಲೀಸ್ ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಇದು ಆಗಬಾರ್ದು ಅಂತ ನನ್ನ ಕಳಕಳಿ ಮನವಿ ಸರ್.
ಇದ್ರೆ ಈಗಾಗಲೇ
ಸರ್, ಎರಡು ಮೂರು ಸರಿ ನನ್ನ ಮೇಲೆ ಹಸುಗಳು ರಿಲೀಸ್ ಟೈಮಲ್ಲಿ ನಾನು ಬಿಡಲ್ಲ ಅಂದಿದ್ದಕ್ಕೆ ಈಗ ಒಂದು ಆರು ಏಳು ತಿಂಗಳು ಎಲ್ರಿಗೂ ಗೊತ್ತಿರೋ ವಿಚಾರನೇ. ನನ್ನ ಸೋಮಂತಪಲ್ಲಿ ಸ್ಟೇಷನ್ ಸ್ಟೇಷನ್ ಹತ್ರನೇ ಅಲ್ಲೊಂದು ಗೋಶಾಲೆ ಇತ್ತು ನಂದು. ಅಲ್ಲಿ ಎರಡು ಮೂರು ಸರಿ ರಾತ್ರಿ ಎರಡೂವರೆ ಟೈಮಲ್ಲಿ ನನ್ನ ಮೇಲೆ ಎರಡು ಮೂರು ಸರಿ ಅಟ್ಯಾಕ್ ಆಗಿದೆ. ಅವತ್ತು ಬದುಕುಳಿದು ಬಂದಿರೋದೇ ನನ್ನ ಹೆಚ್ಚು ಸರ್.
ಕಡೆದಾಗಿ ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಜನರಿಗೆ?
ಸರ್, ಗೋಶಾಲೆ ಅಂದಮೇಲೆ ನನ್ನ ಮನೆ ಅಂತ ಜನ ಸ್ವಲ್ಪ ಮೇವುಗಳು ಎಲ್ಲ ಥರ ಸಹಾಯ ಮಾಡ್ಬೇಕು ಸರ್. ಅವ್ರ ಮನೇಲಿ ಸಾಕೋ ಹಸುಗಳು ಬೇರೆ ಸರ್, ಇವು ಅನಾಥ.
ಮಿಟ್ಟೆಮೇರೆಯಿಂದ ಚಿಂತಾಮಣಿಗೆ ಹೋಗ್ತಾ ಇರೋ ಸಂದರ್ಭದಲ್ಲಿ ಬೊಲೆರೋ ವಾಹನಗಳಲ್ಲಿ ನಾಲ್ಕು ಗಾಡಿಗಳಲ್ಲಿ ಅಕ್ರಮವಾಗಿ, ಅತ್ಯಂತ ಕ್ರೂರವಾಗಿ, ಅಮಾನುಷವಾಗಿ ಏನು ದೇ ಹಸುಗಳನ್ನು ತುಂಬಿಕೊಂಡು ಸಾಗಾಟ ಮಾಡ್ತಾಯಿದ್ರು. ಅನುಮಾನ ಬಂದು ಪೊಲೀಸ್ ಇಲಾಖೆಗೆ ತಿಳಿಸಿದಾಗ ಮತ್ತು ಸೊನಗಾನಹಳ್ಳಿ ಬಳಿ ತಡೆ ಮಾಡಿದಾಗ ಅಲ್ಲಿ ಗ್ರಾಮಸ್ಥರು ಮತ್ತು ಬಜರಂಗ ದಳದ ಕಾರ್ಯಕರ್ತರು ತಡೆ ಮಾಡಿ ಚೆಕ್ ಪರಿಶೀಲನೆ ಮಾಡಿದಾಗ ನಾಲ್ಕು ಗಾಡಿಗಳಲ್ಲಿ ಮೂವತ್ತೆಂಟು ಹಸುಗಳನ್ನು ತುಂಬ್ಕೊಂಡು ಹೋಗ್ತಾ ಇರೋದು ಬೆಳಕಿಗೆ ಬಂದಿದೆ. ಕಳೆದ ಒಂದು ವಾರದ ಒಳಗೆ, ಕಳೆದ ಗುರುವಾರ ಏನು ಏನು ತಡೆ ಮಾಡಿ ಪೊಲೀಸ್ ಇಲಾಖೆಗೆಲ್ಲ ತಿಳಿಸಿ ಜಿಲ್ಲಾಡಳಿತಕ್ಕೆಲ್ಲ ಒತ್ತಾಯ ಆಗ್ರಹ ಮಾಡಿಯೂ ಕೂಡ ಇವತ್ತು ನಿರಂತರವಾಗಿ ಏನು ಅಕ್ರಮ ಗೋ ಸಾಗಾಣಿಕೆ ಆಗ್ತಾ ಇದೆ. ಇದನ್ನು ತಡೆಗಟ್ಟುವಲ್ಲಿ ಈ ಸರ್ಕಾರ ಸಂಪೂರ್ಣವಾಗಿ ಫೇಲ್ಯೂರ್ ಆಗಿದೆ ಅಂತೇಳಿ ನಾವು ಆಗ್ರಹ ಬಜರಂಗ ದಳ ಆಗ್ರಹ ಮಾಡುತ್ತೆ. ಈಗ ಒಂದು ವಾರದಿಂದ ಈ ಕಡೆಗೆ ಸಾಕಷ್ಟು ಗಾಡಿಗಳು ಏನು ಇವತ್ತು ಸಾಗಾಣಿಕೆ ಮಾಡಿಕೊಂಡು ಮಾಂಸ ಇದು ಮಾಡ್ಕೊಳ್ಳೋಕ್ಕೆ, ವಧೆ ಮಾಡಲಿಕ್ಕೆ ಹೋಗ್ತಾ ಇದೆ. ನಾವು ಅದೇ ಪದೇ ಪದೇ ಬಜರಂಗ ದಳ ಆಗ್ರಹ ಮಾಡೋದೇನಂತ ಹೇಳಿದರೆ, ಗಡಿ ಭಾಗಗಳಲ್ಲಿ ಮತ್ತು ಆಂಧ್ರ ಮತ್ತು ಅನಂತಪುರಂ ಕಡೆಗಳಿಂದ ಏನು ಸಂತೆಗಳಾಗುತ್ತೆ, ಆ ದಿನಗಳಲ್ಲಿ ಗಡಿ ಭಾಗಗಳಲ್ಲಿ ತನಿಖಾ ಠಾಣೆಗಳನ್ನು ಹಾಕಬೇಕು ಅಂತೇಳಿ ಇವತ್ತು ನಿರಂತರವಾಗಿ ಆಗ್ರಹ ಮಾಡ್ತಾಯಿದ್ದೀವಿ. ಈ ಸರ್ಕಾರ ಕೂಡಲೇ ಎಚ್ಚೆತ್ಕೊಂಡು ಏನು ಬಾಗೇಪಲ್ಲಿ ಟೋಲ್ ಪ್ಲಾಜಾ ಆಗಿರ್ಬೋದು ಅಥವಾ ಚೇಳೂರು ಕಡೆಯಿಂದ ಬರ್ತಕ್ಕಂಥ ವಾಹನಗಳ ಮೇಲೆ ನಿಗಾ ವಹಿಸಿ ಏನು ಅಕ್ರಮ ಸಾಗಾಟ ಆಗ್ತಾಯಿದೆ ಇದನ್ನು ತಡೆಗಟ್ಟಬೇಕು ಅಂತೇಳಿ ನಾವು ಸರ್ಕಾರವನ್ನು ಆಗ್ರಹ ಮಾಡ್ತಾಯಿದ್ದೀವಿ. ಇವತ್ತು ಸರ್ಕಾರ ಸರ್ಕಾರದ ಹೆದರಿಕೆ ಇಲ್ಲ, ಪೊಲೀಸ್ ಇಲಾಖೆ ಹೆದರಿಕೆನೂ ಇಲ್ದಂಗೆ ಯಾರ ಮುಲಾಜಿಲ್ದೇ ಇವತ್ತು ರಾಜಾರೋಷವಾಗಿ ಏನು ಗೋಕಳ್ಳರು ಸಾಗಾಟ ಮಾಡ್ತಾರೆ ಅಂತೇಳಿದರೆ ಇದಕ್ಕೊಂದು ತಕ್ಕ ಪ್ರತ್ಯುತ್ತ ಉತ್ತರ ಬಜರಂಗ ದಳ ನೇರ ಕಾರ್ಯಾಚರಣೆಗೆ ಇಳಿಯುತ್ತೆ ಅಂತೇಳಿ ಇವತ್ತು ಈ ಸಂದರ್ಭದಲ್ಲಿ ಹೇಳುತ್ತೇವೆ. ಸರ್ಕಾರ ಕೂಡ ಈ ಒಂದು ಕ್ರಮವನ್ನು ಇವತ್ತು ಏನು ಇನ್ನು ಸಾಗಾಟ ಆಗ್ತಾ ಇದೆ ಇದರ ಬಗ್ಗೆ ಕಟ್ಟುನಿಟ್ಟಿನ ಕಾನೂನು ಕ್ರಮ ಜರುಗಿಸಿದರೆ ಮಾತ್ರ ಇದು ತಡೀಲಿಕ್ಕೆ ಸಾಧ್ಯ ಆಗುತ್ತೆ. ಒಂದು ಸರ್ಕಾರ ಶಾಸನಬದ್ಧವಾಗಿ ಅಕ್ರಮ ಏನು ಗೋ ಸಾಗಾಣಿಕೆ, ಹತ್ಯೆ ಏನು ನಿಷೇಧ ಇವೆಲ್ಲ ಮಾಡಿದರೂ ಕೂಡ ಈ ಗೋ ಹಂತಕರಿಗೆ ಯಾರ ಭಯವೂ ಇಲ್ಲದೆ ಅಂತ ಇಲ್ಲ ಅಂತೇಳಿದರೆ ಹೇಗೆ ಅಂತೇಳಿ ಇವತ್ತು ನಾವು ಪ್ರಶ್ನೆ ಮಾಡ್ಕೋಬೇಕಾಗಿದೆ. ಈ ಸರ್ಕಾರಕ್ಕೇನಾದರೂ ಮಾನ ಮರ್ಯಾದೆ ಇದ್ದರೆ ಕೂಡಲೇ ಅಕ್ರಮ ಗೋಕಳ್ಳರ ವಿರುದ್ಧ ಕಠಿಣ ಕಾನೂನು ಕ್ರಮ ಜರುಗಿಸಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕು ಅಂತೇಳಿ ಇವತ್ತು ಬಜರಂಗ ದಳ ಆಗ್ರಹ ಮಾಡುತ್ತೆ.